12ನೇ ಶತಮಾನದ ಅವ್ರ ಬಗ್ಗೆ ಎಷ್ಟು ಹೊಗಳಿದ್ರು ಕಡಿಮೆ ಅದ. ನಾನಂತೂ ಪತ್ರಿಕೆಯಲ್ಲಿ ಅಲ್ಲಿ ನೋಡ್ತಿರ್ತೀನಿ, ಘನಲಿಂಗ ರುದ್ರಮುನಿ ಶಿವಾಚಾರ್ಯರ ಕಾರ್ಯಕ್ರಮ ನನ್ನ ಅನಿಸೋ ಮಟ್ಟಿಗೆ ಡೈಲಿ ಒಂದು ಎರಡರ ಕಂಪಲ್ಸರಿ ಏನಪ್ಪ ಅಂದ್ರೆ ಅವ್ರ ಕಾರ್ಯಕ್ರಮ ಏನಪ್ಪ ಅಂದ್ರೆ ಈ ಭಾಗದಾಗ ಅಟೆಂಡ್ ಆಯ್ತದ. ಅಂಥ ಒಂದು ಪೂಜ್ಯರ ಒಂದು ಶಕ್ತಿ ಏನಪ್ಪ ಅಂದ್ರೆ ನಮಗದು ಗೋಚರಿಸ್ತದ. ಮತ್ತು ಇಲ್ಲಿವರೆಗೆ ಏನಪ್ಪ ಅಂದ್ರೆ ಸಾಕಷ್ಟು ಮಾತಾಡಿದ್ದಾರೆ, ನಾನೇನು ಹೆಚ್ಚಿಗೆ ಹೇಳಕ್ಕೆ ಇಷ್ಟಪಡಲ್ಲ. ಆದ್ರೂ ಕೂಡ ನಾನು ಒಂದೇ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಬ್ಯಾನರಲ್ಲಿ ಒಂದು ವರ್ಡ್ ಏನಪ್ಪ ಅಂದ್ರೆ ಅವ್ರು ಬರೆದಿದ್ದಾರೆ, ತಾವೆಲ್ಲ ನೋಡ್ಲತ್ತಿರ್ಬೋದು. ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅಂತಕ್ಕಂಥ ಮಾತೇನಪ್ಪ ಅಂದ್ರೆ ಹೇಳ್ಯಾರ. ಅಂದ್ರೆ ಇಲ್ಲಿವರೆಗೆ ನಮ್ಮ ಶೀಲವಂತ್ ಸರ್ ಮಾತಾಡಬೇಕಾದ್ರೂ ಕೂಡ ಧರ್ಮದ ಬಗ್ಗೆ ಸಾಕಷ್ಟು ಅವರು ಪ್ರಸ್ತಾವನೆ ಮಾಡಿದ್ರು. ಯಾವ ಒಂದು ದೇಶದಲ್ಲಿ ಆಗಿರ್ಬೋದು, ಒಂದು ಸಮಾಜದಲ್ಲಿ ಆಗಿರ್ಬೋದು, ನಾವು ಧರ್ಮಕ್ಕೆ ಎಷ್ಟು ಪ್ರಾಮುಖ್ಯತೆ ಕೊಡ್ತೀವೋ ಅಷ್ಟೇ ಪ್ರಾಮುಖ್ಯತೆಯಿಂದ ಏನಪ್ಪ ಅಂದ್ರೆ ನಮಗೆ ಧರ್ಮ ಕಾಪಾಡ್ಕೋತದೆ. ಜಗತ್ತಿನಲ್ಲಿ ಒಂದು ಐದಾರು ಧರ್ಮ ಅವ. ಆ ಐದಾರು ಧರ್ಮದಲ್ಲಿ ಭಗವಂತ ಅದನ್ನ ಇಲ್ಲ ಅಂತ ಪ್ರಶ್ನೆ ಮಾಡ್ತಕ್ಕಂಥ ಧರ್ಮ ಯಾವ್ದಾದ್ರು ಅಂದ್ರೆ ಅದು ನಮ್ಮದೇ ಧರ್ಮ ಅಂತ ಹೇಳ್ತೀನಿ. ಬೇರೆಯವ್ರು ಯಾರು ಪ್ರಶ್ನೆನೇ ಮಾಡಲ್ಲ. ಆದ್ರೆ ನಮ್ಮವ್ರು ಏನಪ್ಪ ಅಂದ್ರೆ ಒಂದಿರಲ್ಲ. ನಮ್ಮ ಭಾರತ ದೇಶವನ್ನ ಸುಮಾರು 1000 ವರ್ಷ ಆಳ್ವಿಕೆ ಮಾಡ್ಯಾರ, ತಮಗೆಲ್ಲ ಗೊತ್ತಿರ್ಬೋದು. ಅದಕ್ಕೆ ಮೂಲ ಕಾರಣ ಏನಪ್ಪ ಅಂದ್ರೆ ನಾವೇ. ಯಾಕಪ್ಪ ಅಂದ್ರೆ ಇಲ್ಲಿ ನಮ್ಮ ಭಾರತ ದೇಶದಲ್ಲಿ ಸಾಕಷ್ಟು ಏನಪ್ಪ ಅಂದ್ರೆ ವೈವಿಧ್ಯತೆ ಅದ, ಸಾಕಷ್ಟು ಜಾತಿ ಪಂಗಡ ಅವ. ಹೀಗಾಗಿ ನಾವು ಒಂದಿರೋದು ಬಹಳಷ್ಟು ಕಠಿಣ ಅಂತಕ್ಕಂಥ ಮಾತೇನಪ್ಪ ಅಂದ್ರೆ ಹೇಳ್ತೇವೆ. ನಮ್ಮ ಕರ್ನಾಟಕದಾಗ ಒಂದು ಉದಾಹರಣೆ ತಗೊಂಡಾಗ ಇಲ್ಲಿ 33,000 ಹಳ್ಳಿಗಳು, ಟೋಟಲ್ ಹಳ್ಳಿ ಇರೋದ್ ಸಂಖ್ಯೆ ಅಂದ್ರೆ 33,000 ರೀ. ಆದ್ರೆ ಮಠ ಮಂದಿರಗಳು ಎಷ್ಟವ? 2.5 ಲಕ್ಷ ಮಠ ಮಂದಿರಗಳು ಅವ ಕರ್ನಾಟಕದಾಗ. 33,000 ಹಳ್ಳಿವ, 2.5 ಲಕ್ಷ ಏನಪ್ಪ ಅಂದ್ರೆ ಮಠ ಮಂದಿರಗಳು, ಗುಡಿಗಳು, ದೇವಸ್ಥಾನಗಳು. ಇಷ್ಟೊಂದು ಪ್ರಾಮುಖ್ಯತೆ ನಮ್ಮ ಹಿರಿಯರು ಪೂರ್ವಜರು ಮಠಕ್ಕೆ ಯಾಕೆ ಕೊಟ್ಟರು ಅಥವಾ ದೇವಸ್ಥಾನಕ್ಕೆ ಯಾಕೆ ಕೊಟ್ಟರು ಅಥವಾ ಟೆಂಪಲ್ ಯಾಕೆ ಕೊಟ್ಟರು ಅಂತಕ್ಕಂಥದ್ದು ನಾವೇನಪ್ಪ ಅಂದ್ರೆ ಪ್ರಶ್ನೆ ಹಾಕ್ಬೇಕಿಲ್ಲ. ಯಾಕೆ ಕೊಟ್ಟರಪ್ಪ ಅಂದ್ರ ಒಂದು ಸಮಾಜ ಅಭಿವೃದ್ಧಿ ಪಥದಾಗ ಹೋಗ್ಬೇಕಾದ್ರ ಒಂದು ಒಳ್ಳೆಯ ಸಂಸ್ಕೃತಿ ನಮ್ಮ ನಾಡಿನಲ್ಲಿ ನಮ್ಮ ಸಮಾಜದಲ್ಲಿ ಬರ್ಬೇಕಾಯ್ತಪ್ಪ ಅಂದ್ರೆ ಮುಖ್ಯ ಕಾರಣಕರ್ತ ಯಾರಪ್ಪ ಅಂದ್ರೆ ದೇವಸ್ಥಾನಗಳು ಅಂತಕ್ಕಂಥ ಮಾತೇನಪ್ಪ ಅಂದ್ರೆ ಘಂಟಾಘೋಷವಾಗಿ ಹೇಳ್ಬೋದು. ಇವತ್ತೇನಪ್ಪ ಅಂದ್ರೆ ಈ ಅಭಿನವ ಘನಲಿಂಗ ರುದ್ರಮುನಿ ಶಿವಾಚಾರ್ಯರ ಒಂದು ನೇತೃತ್ವದಲ್ಲಿ ಇಂಥ ಕಾರ್ಯಕ್ರಮಗಳು ನಡೆದಿದ್ದಕ್ಕೆ ಏನಪ್ಪ ಅಂದ್ರೆ ನಮ್ಮ ನಾಡಿನಲ್ಲಿ ಏನಪ್ಪ ಅಂದ್ರೆ ಏನಾದರೂ ಸಂಸ್ಕೃತಿ ಉಳಿದದಂದ್ರೆ ಅದಕ್ಕೆ ನೇರ ಹೊಣೆ ಏನಪ್ಪ ಅಂದ್ರೆ ಅವರೇ ಅಂತಕ್ಕಂಥ ಮಾತೇನಪ್ಪ ಅಂದ್ರೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಯಾಕಂದ್ರೆ ಇವತ್ತು ನಾವು ನೋಡಿದೆವು, ಶಾಲೆ ಶಾಲೆ ಆಗಿರ್ಬೋದು, ಗುರುಕುಲ ಆಗಿರ್ಬೋದು, ನಾವು ಹೆಚ್ಚಿಗೆ ಪ್ರಾಮುಖ್ಯತೆ ಎದಕ್ಕೆ ಕೊಡ್ಲತ್ತಿದ್ದೇವೆ ಅಂದ್ರೆ ವೆಸ್ಟರ್ನ್ ಕಲ್ಚರ ಮತ್ತು ವಿಶೇಷವಾಗಿ ನೀಟ್ ಎಕ್ಸಾಮ್ ಬರ್ಲಿಕ್ಕೆ ಏನಪ್ಪ ಅಂದ್ರೆ ನಾವು ಬಹಳಷ್ಟು ಪ್ರಾಮುಖ್ಯತೆ ಕೊಡ್ಲತ್ತಿದ್ದೇವೆ. ಮಕ್ಕಳು ಏನಪ್ಪ ಅಂದ್ರೆ ನಾವು ಯಾವ ರೀತಿಯಿಂದ ಅವ್ರಿಗೆ ಮಾಪನ ಮಾಡ್ತೇವೆ ಅಂದ್ರೆ, ಆ ಮಗುಂದು ಮಾರ್ಕ್ಸ್ ಕಾರ್ಡ್ ನೋಡಿ ಏನಪ್ಪ ಅಂದ್ರೆ ನಾವು ಇವ ಒಳ್ಳೆಯವನ ಕೆಟ್ಟವನ ಅಂತ ನಿರ್ಧಾರ ಮಾಡ್ತೇವೆ. ಮಾರ್ಕ್ಸ್ ಕಾರ್ಡ್ ಹೆಚ್ಚಿಗೆ ಮಾರ್ಕ್ಸ್ ತೊಗೊಂಡಿನಂದ್ರೆ ಒಳ್ಳೆವ. ಅವ ಏನ್ಯಾಕೆ ಮಾಡವನು ಮನ್ಯಾಗ ಸರಿಯಾಗಿ ಕುಡಿಯಲನು, ಗುಟ್ಕ ಯಾಕೆ ತಿಂಬಲ್ಲನು, ಒಳ್ಳೆಯವನ ಅಂತ ಯಾವಾಗ ಹೇಳ್ತೇವೆ? ಅವನ ಮಾರ್ಕ್ಸ್ ಹೆಚ್ಚಿಗಿದ್ದು ಅಂದ್ರೆ ಒಳ್ಳೆಯವ ಅಂತ ಹೇಳ್ತೇವೆ, ಮಾರ್ಕ್ಸ್ ಕಮ್ಮಿ ಇದ್ದು ಅಂದ್ರೆ ಅವ ದಡ್ಡನ ಅಂತ ಹೇಳ್ತೇವೆ. ಹಂಗೆ ಮಾರ್ಕ್ಸ್ ಹೆಚ್ಚಿಗೆ ತೊಗೊಂಡವ್ರು ಏನಪ್ಪ ಅಂದ್ರೆ ತಂದೆ ತಾಯಿಗೆ ಹೆಂಗೆ ಮಾಡತ್ತಾರ ಅಂದ್ರೆ ವೃದ್ಧಾಶ್ರಮ ಕಳಿಸ್ಲತ್ತಾರ. ಅಂತ ಪರಿಸ್ಥಿತಿ ಏನಪ್ಪ ಅಂದ್ರೆ ನಮ್ಮ ಭಾರತ ದೇಶದಾಗ ವೃದ್ಧಾಶ್ರಮಗಳ ಸಂಖ್ಯೆ ಹೆಚ್ಚಾಲತ್ತು. ಅದಕ್ಕೆ ನಾನೇ ಹೇಳೋದೇನಪ್ಪ ಅಂದ್ರೆ ಮಾರ್ಕ್ಸ್ ಹೆಚ್ಚಿಗೆ ಅವ ಅಂದ್ರೆ ಕೆಟ್ಟವ ಅಂತ ಅಲ್ಲ. ಆ ಮಾರ್ಕ್ಸ್ ಜೊತೆ ಜೊತೆಗೆ ಬಹಳಷ್ಟು ಅವಶ್ಯಕತೆ ಏನದಪ್ಪ ಅಂದ್ರೆ ಮಗುವಿಗೆ ಅವಶ್ಯಕತೆ ಇರೋದು ಸಂಸ್ಕೃತಿ. ಆ ಸಂಸ್ಕೃತಿ ಅಂತಕ್ಕಂಥದ್ದು ಯಾರು ಕಲಿಸ್ಬೇಕಂದ್ರೆ ಅದಕ್ಕೆ ಮುಖ್ಯ ಅಡಿಪಾಯ ಹಾಕೋರು ಅಂದ್ರೆ ಗುರುಗಳು, ವೇದಿಕೆ ಮೇಲೆ ಇರ್ತಕ್ಕಂಥ ಗುರುಗಳು. ಅಂತ ಏನಪ್ಪ ಅಂದ್ರೆ ಸಂಸ್ಕೃತಿ ಅಂತಕ್ಕಂಥದ್ದು ಮೂಡು ಬಂದು ಬಿದ್ದಿದೆ. ನಮ್ಮ ಭಾರತ ದೇಶದಲ್ಲಿ ದೊಡ್ಡ ದೊಡ್ಡ ಮಂದಿರಗಳವ. ಆ ಮಂದಿರಗಳಿಂದ ಎಷ್ಟೋ ಜನ ಪ್ರಶ್ನೆ ಮಾಡ್ತಾರೆ, "ಏ, ಮಂದಿರದಿಂದ ಏನು ಫಾಯ್ದಾ?" ನಮ್ಮ ಕರ್ನಾಟಕದಲ್ಲಿ ವಿಶೇಷವಾಗಿ ತಗೊಂಡಾಗ ಸಾವಿರಾರು ಮಕ್ಕಳು ಏನಪ್ಪ ಅಂದ್ರೆ ಮಂದಿರದಿಂದೇ ವಿದ್ಯಾಭ್ಯಾಸ ಮಾಡ್ತಿದ್ದಾರೆ. ಇವತ್ತ ನಮ್ಮ ಮಂಟಾಳ್ ಗುರುಗಳು ಅದಾರ, ಅವರು ಏನಪ್ಪ ಅಂದ್ರೆ ಶಿವಯೋಗ ಮಂದಿರದ ಶಿಷ್ಯರೇ ಅವರು. ಅಂತ ದೊಡ್ಡ ಮಟ್ಟದಲ್ಲಿ ಸಾವಿರಾರು ಮಕ್ಕಳು ಏನಪ್ಪ ಅಂದ್ರೆ ಭಕ್ತಿಯ ಪಾಠ ಏನಪ್ಪ ಅಂದ್ರೆ ಅವ್ರು ಕಲಿತಾರ. ಅದಕ್ಕೆ ದಯಮಾಡಿ ನಾನು ಹೆಚ್ಚು ಸಮಯ ತೊಗೊಳಲ್ಲ. ಕೊನೆಯದಾಗಿ ನಾನು ಏನು ಹೇಳಕ್, ನಾನು ಈ ಇಷ್ಟು ಧರ್ಮದ ಬಗ್ಗೆ ಯಾಕೆ ಹೇಳ್ತೇನಪ್ಪ ಅಂದ್ರೆ, ಯಾವ ದೇಶದಲ್ಲಿ ಧರ್ಮದ ಬಗ್ಗೆ, ಧರ್ಮಕ್ಕೆ ಏನಪ್ಪ ಅಂದ್ರೆ ಬಹಳಷ್ಟು ನಾವು ಪ್ರಾಮುಖ್ಯತೆ ಕೊಡ್ತೇವೋ ಆ ದೇಶ ಮಾತ್ರ.